ಹಾಯ್, Mirchi Paaru ಚಾನಲ್ಗೆ ಸುಸ್ವಾಗತ. ಇವತ್ತು ನೀವು ನೋಡ್ತಿದ್ದೀರಾ ನಮ್ಮ ಶಾಪ್ ರೀ ಓಪನಿಂಗ್ ಡೇ. ಅಂದರೆ ಆಲ್ರೆಡಿ ಈ ಶಾಪ್ನ ಪೂಜೆ ಮಾಡಿ ಚೆನ್ನಾಗಿ ಓಪನಿಂಗ್ ಮಾಡಿ 1 ಮಂತ್ ರನ್ ಮಾಡಿದ್ವಿ. ಆಮೇಲೆ ಸಡನ್ ಮನೇಲಿ ಸ್ವಲ್ಪ ಪ್ರಾಬ್ಲಮ್, ಮನಸ್ಸೊಳಗೆ ಸ್ವಲ್ಪ ಪ್ರಾಬ್ಲಮ್, ಅದರಿಂದ ಶಾಪ್ನ 1-2 ಮಂತ್ಸ್ ಕ್ಲೋಸ್ ಮಾಡೋ ಥರ ಆಯಿತು. ಮತ್ತು ಜನವರಿ ಮಂತಲ್ಲಿ ಸಂಕ್ರಾಂತಿ ಹಬ್ಬ ಮುಗಿಸ್ಕೊಂಡು ಬಂದು ಈ ಶಾಪ್ನ ಓಪನ್ ಮಾಡ್ತಾಯಿದ್ವಿ. ಸೊ ಮನಸ್ಸಿಗೆ ಎಲ್ಲರಿಗೂ ಸ್ವಲ್ಪ ನೆಮ್ಮದಿ ಸಿಕ್ಕಿದೆ ಅಂತ ಗೊತ್ತಾದ ಮೇಲೆ ಮತ್ತೆ ಈ ಶಾಪ್ನ ಒಂದು ಚಿಕ್ಕ ಪೂಜೆ ಮಾಡಿ ಶಾಪ್ನ ಓಪನ್ ಮಾಡಿರೋದು. ನಮ್ಮ ಶಾಪಲ್ಲಿ ನಿಮಗೆ ಎಲ್ಲ ಥರ ಮೊಬೈಲ್ ಆಕ್ಸೆಸರೀಸ್ ಸಿಗುತ್ತೆ, ಹೊಸ ಫೋನ್ ಸಿಗುತ್ತೆ, ಸೆಕೆಂಡ್ ಹ್ಯಾಂಡ್ ಫೋನ್ ಸಿಗುತ್ತೆ, ಎಲ್ಲ ಥರ ಚಾರ್ಜರ್ ಸಿಗ್ತವೆ. ಮತ್ತು ಇಲ್ಲಿ ನಿಮಗೆ ರೀಚಾರ್ಜ್ ಆಪ್ಷನ್ ಇದೆ, ಮನಿ ಟ್ರಾನ್ಸ್ಫರ್ ಆಪ್ಷನ್ ಇದೆ. ಮತ್ತೆ ಯಾಕೆ ತಡ, ನಮ್ಮ ಶಾಪಿಗೆ ಬರ್ಬೋದು ಅಂತ ನಾನು ಹೇಳ್ಬೋದು, ಬಟ್ ಆ ಥರ ಹೇಳ್ತಾ ಇಲ್ಲ. ಇಲ್ಲಿ ವ್ಲಾಗ್ ಮಾತ್ರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ಓಪನ್ ಮಾಡಿರೋದ್ರಿಂದ ಶಾಪ್ಗೆ ಯಾರು ಕಸ್ಟಮರ್ ಅಷ್ಟೊಂದು ವಾಕಿನ್ಸ್ ಇದ್ದಿಲ್ಲ. It's okay, ಪರವಾಗಿಲ್ಲ, ಟೈಮ್ ತೊಗೊಳತ್ತೆ ಅಂತ ನಮಗೂ ಗೊತ್ತು. ಆಲ್ರೆಡಿ ಒಂದು ಶಾಪ್ ರನ್ ಮಾಡ್ತಾ ಇದೀವಿ ಅಂದರೆ ಈ ಶಾಪ್ ಹೇಗೆ ಅಂತ ಗೊತ್ತಾಗೋದಿಲ್ಲ. ಸೊ ಆ ಥರ ಅಂದ್ಕೊಂಡೇ ನಾವು ದಿನಾನ ಕಳೆದ್ವಿ. ಸೊ ಎಲ್ಲರೂ ಬಂದು ಶಿವ್ಗೆ ಮತ್ತೊಮ್ಮೆ ಆಲ್ the best ಹೇಳಿ ಶಾಪ್ ಚೆನ್ನಾಗಿ ರನ್ ಆಗಲಿ ಅಂತೆಲ್ಲ ನಮ್ಮ ಮನೆಯವರು ವಿಶ್ ಮಾಡ್ತಾಯಿದ್ರು. ಶಿವನು ಸ್ವಲ್ಪ ಪಾಸಿಟಿವ್ ವೈಬಲ್ಲಿದ್ದರು. ನಾನು ಕೂಡ ಒಂದು ಚಿಕ್ಕದಾಗಿ ಪೂಜೆ ಮಾಡಿ ಎಲ್ಲರಿಗೂ ಸ್ವೀಟ್ ಹಂಚಿದೆ. ಅಕ್ಕಪಕ್ಕದ ಅಂಗಡಿಗೆ ಹೋಗಿ ಮತ್ತೆ ಸ್ವೀಟ್ ಹಂಚಿ ಮತ್ತೆ ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಬಂದೆ. ದೇವ್ರ ಹತ್ರ ಚೆನ್ನಾಗಿ ಬೇಡ್ಕೊಂಡ್ವಿ. ಪ್ಲ್ಯಾನ್ ಮಾಡಿದೆಲ್ಲ ಸಕ್ಸಸ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಅದು ಕೂಡ ತಪ್ಪು. ಯಾಕಂದರೆ ಪ್ಲಾನು, ಪ್ರೋಸೆಸ್ಸು, ಎಕ್ಸಿಕ್ಯೂಷನ್ನು ಎಲ್ಲನೂ ಮ್ಯಾಂಡೇಟರಿ ಆಗುತ್ತೆ. ಸೊ ಅದೇ ಥರ ಶಿವು ಅವರು ಪ್ಲ್ಯಾನ್ ಮಾಡಿ ಚೆನ್ನಾಗಿ ಡಿಸಿಷನ್ ತೊಗೊಂಡು ಶಾಪೇನೋ ಓಪನ್ ಮಾಡಿದ್ರು. ಬಟ್ ಅಲ್ಲಲ್ಲಲ್ಲಿ ಎಡವಟ್ಟು ಆಗ್ತಾನೇ ಇತ್ತು. ಅದು ಯಾಕಂತ ಗೊತ್ತಿಲ್ಲ. ಸೊ ಸಮ್ಟೈಮ್ಸ್ ಎಲ್ಲರೂ ಹೇಳ್ತಾರಲ್ಲ, ನಜರ್ ದೃಷ್ಟಿ ಆಗುತ್ತೆ ಅಂತ. ಸೊ ಅದನ್ನು ಇರ್ಬೋದು ಅಂತ ನಾನು ಕನ್ಸಿಡರ್ ಮಾಡಿದ್ದೆ. ಸೊ ಶಿವು ಇದರಲ್ಲೆಲ್ಲ ನಂಬಿಕೆ ಇಡಲ್ಲ, ಬಟ್ ನಾವು ನಂಬಲೇಬೇಕಾಗತ್ತಲ್ವ ಸಮ್ಟೈಮ್ಸ್. ಏನಾಗುತ್ತೆ ಅಂತ ಅಂದರೆ, ನಮ್ಮ ಖುಷಿನ ನೋಡಿ, ನಮ್ಮ ಅಚೀವ್ಮೆಂಟ್ನ ನೋಡಿ ದೂರದಿಂದ ಎಲ್ಲೋ ಒಬ್ರು ಕೂತ್ಕೊಂಡು ಕೊರ್ಬೋದು. ಅಂದರೆ ಅವರು ಉರ್ಕೊಳ್ಳೋದಂತ ಅನ್ಬೋದು, ಇಲ್ಲ ಈ ಥರ ಬೆಳೆಸಿದಾರಲ್ಲಪ್ಪ ಅಂತ ಥಿಂಕ್ ಮಾಡೋದಿರ್ಬೋದು. ಅದು ಕೂಡ ನಮಗೆ ಎಫೆಕ್ಟ್ ಆಗುತ್ತೆ ಅಂತ ನಮ್ಮಮ್ಮ ಅವಾಗವಾಗ ಹೇಳ್ತಾ ಇರ್ತಾರೆ. ಅದಕ್ಕೆ ವಾಟ್ಸಪ್ಪಲ್ಲಿ ಅದರಲ್ಲಿ ಸ್ಟೇಟಸ್ ಹಾಕಬೇಡ ಅಂತ. ಸೊ ನಾನು ಈ ಕಾಲದ ಜನ್ರೇಷನ್ ಹುಡುಗಿಯಾಗಿ ಅದನ್ನೆಲ್ಲ ನಂಬೇಕಾ ಬೇಡವಾ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಫೈನಲಿ ಪೂಜೆ ಅಂತೂ ಚೆನ್ನಾಗಾಯಿತು. ಆಮೇಲೆ ಪಾಪು ಜೊತೆ ಸಖತ್ತಾಗಿ ಆಟ ಆಡ್ತಾಯಿದ್ದೆ ನಾನು. ಶಿವ ಅವರಾದ್ರು ಇಲ್ಲೇ ಹತ್ರದಲ್ಲಿ ಒಂದು ಹೋಟ್ಲಿದೆ, ಸಖತ್ತಾಗಿ ಊಟ ಇರುತ್ತೆ, ಬನ್ನಿ ಹೋಗಿ ಊಟ ಮಾಡೋಣ ಅಂತ ಕರ್ಕೊಂಡೋದ್ರು.
ಯಾರು ಯಾರು ಯಾರು? P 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 P. Meow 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 meow.
ಈ ರೆಸ್ಟೋರೆಂಟ್ ಹೆಸರು ಕಡಾಯಿ ಅಂತ. ಸಖತ್ತಾಗಿದೆ. ಯಲಹಂಕದಲ್ಲಿ ಫೇಮಸ್ ಹೋಟೆಲ್ ಕೂಡ ಇದು. ಆಂಬಿಷನ್ ಸೂಪರ್ಬಾಗಿತ್ತು ನೋಡೋದಕ್ಕೆ. ಮತ್ತು ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಆರಾಮಾಗಿ ಬರ್ಡೇ ಪಾರ್ಟಿ, ಚಿಕ್ಕ ಚಿಕ್ಕ ಪಾರ್ಟಿಗಳು ಯಾವುದಾದ್ರೂ ಇದ್ದರೆ ಚೆನ್ನಾಗಿ ಎಕ್ಸಿಕ್ಯೂಷನ್ ಮಾಡಿಕೊಡ್ತಾರೆ. ಜೊತೆಗೆ ಬರ್ಡೇ ಅದು ಇದು ಅಂದರೆ ಗುಡ್ ವೈಬ್ ಕೊಡ್ತಾರೆ. ಅಂದರೆ ಹಾಡು ಹಾಕಿ ಸೆಲೆಬ್ರೇಷನ್ಗೆಲ್ಲ ಬಂದು ವಿಶ್ ಮಾಡಿ ಒಂಥರ ಸೂಪರ್ ಜಾಗ ಅಂತಲೇ ಹೇಳ್ಬೋದು.
ನಮ್ಮ ಶಾಪ್ಗೆ ಈ ರೆಸ್ಟೋರೆಂಟ್ ತುಂಬ ಹತ್ರ ಇದ್ದಿದ್ದು, ವಾಕಿನ್ಸಲ್ಲಿತ್ತು. ಇನ್ನೊಂದು ವಿಷಯ, ಇದು ಯಾವುದು ಪ್ರಮೋಷನ್ ವೀಡಿಯೋ ಅಲ್ಲ, ಆಮೇಲೆ ಪ್ರಮೋಷನ್ ಮಾಡ್ತಿದ್ದೀರಾ ಅಂತೆಲ್ಲ ಅನ್ಕೋಬೇಡಿ. ನಮಗೆ ಹೋಟೆಲ್ ಖುಷಿ ಕೊಡ್ತಾ ಖಂಡಿತ ಅದರ ರಿವ್ಯೂ ಶೇರ್ ಮಾಡ್ತೀವಿ. ಯಾಕಂದರೆ ನಮಗೆ ಮತ್ತೆ ಮತ್ತೆ ಆ ಜಾಗ ನಾವು ಮತ್ತೆ ಮತ್ತೆ ಹೋಗೇ ಹೋಗ್ತೀವಿ. ನಮ್ಮ ಫ್ಯಾಮಿಲಿ ಹೆಂಗಂದರೆ, ಒಂದು ಹೋಟ್ಲಲ್ಲಿ ಏನೋ ಒಂದು ಫುಡ್ ಇಷ್ಟ ಆಯಿತು ಅಂದರೆ ಆ ಫುಡ್ನ ಮತ್ತೆ ಮತ್ತೆ ತಿನ್ನೋಕ್ಕೆ ಟ್ರೈ ಮಾಡ್ತೀವಿ ಹೊರತು ಹೊಸ ಹೊಸದೇ ಅಡ್ವೆಂಚರ್ ಮಾಡ್ಕೊಂಡು ಹೋಗೋದಿಲ್ಲ. ಸೊ ಟೇಸ್ಟ್ ನಮಗೆ ತುಂಬ ಇಂಪಾರ್ಟೆಂಟ್, ನಮ್ಮ ಗ್ರೂಪ್ಗೆ ಟೇಸ್ಟ್ ತುಂಬ important.
Butter naan plain.
Butter naan.
Butter naan.
Okay.
Mutton chops ಚೆನ್ನಾಗಿರುತ್ತಾ, ಕುರ್ಮಾ ಚೆನ್ನಾಗಿರುತ್ತಾ?
Mutton chops, mutton kurma.
ಎರಡು ಒಂದೇನಾ?
ಅಂದರೆ ಚಾಪ್ಸ್ ಅಂದರೆ ಗ್ರೀನ್ ಕಲರ್ ಬರುತ್ತೆ, ಕುರ್ಮಾ ಅಂದರೆ ರೆಡ್ ಕಲರ್ ಬರುತ್ತೆ.
Semi gravy ಬರುತ್ತಾ?
ಯಾವ ತಗೊಳ್ಳೋಣ? ಕುರ್ಮಾ, ಚಾಪ್ಸ್.
ಗ್ರೇವಿ ಯಾವ್ದು ಬರುತ್ತೆ?
ಎರಡು ಗ್ರೇವಿ ಬರುತ್ತೆ. Mutton masala, mutton Kolhapuri, mutton rogan josh, mutton chops, mutton kurma.
Rogan Josh ಇದೆಯಾ? ರೋಗನ್ ಜೋಶ್ ಟ್ರೈ ಮಾಡ್ತೀರಾ?
ಮಾಡೋಣ.
ಇಲ್ಲಿ ನಾವು ಹೋದಾಗೆಲ್ಲ ಸಾಂಗ್ಸು ಮ್ಯೂಸಿಕ್ಕು ನಿಧಾನಕ್ಕೆ ಪ್ಲೇ ಆಗ್ತಾ ಇರುತ್ತೆ. ಕ್ರಿಕೆಟ್ ಇರೋ ಟೈಮಲ್ಲಂತೂ ಖಂಡಿತ ಕ್ರಿಕೆಟ್ ಪ್ಲೇ ಆಗ್ತಾ ಇರುತ್ತೆ. ಯಾಕಂದರೆ ಎಲ್ಲರೂ ಕ್ರಿಕೆಟ್ ಫ್ಯಾನ್ಸ್ ಇದ್ದೇ ಇರ್ತಾರೆ. ಸೊ ನಮ್ಗೆ ಹಂಗಲ್ಲ ಇಷ್ಟೊಂದು ಜನ ಫ್ಯಾನ್ಸ್ ಇರಬೇಕಾದ್ರೆ ಹೊರಗಡೆ ಎಷ್ಟು ಜನ ಫ್ಯಾನ್ಸ್ ಇರಲ್ಲ. ಸೊ ಈ ಹೋಟೆಲ್ ಒಂಥರ ಗುಡ್ ವೈಬ್ ಯಾಕೆ ಕೊಡುತ್ತೆ ಅಂದರೆ ಯಾವಾಗಲೂ ಮೆಲೋಡಿಯಾಗಿರುತ್ತೆ ಮ್ಯೂಸಿಕ್ಸ್ ಎಲ್ಲ.
ಭೂವಿ, ನೀನು ಇದೇನಾದರೂ ತಿನ್ಬೇಕಂದ್ರೆ ತಿನ್ನು.
ಸೊ ತುಂಬ ಇಂಟ್ರೆಸ್ಟಿಂಗಾಗೂ ಇರುತ್ತೆ ನೋಡೋದಕ್ಕೆ, ಕೇಳೋದಕ್ಕೆ. ರೆಸ್ಟೋರೆಂಟ್ನ ಹೊಗಳಿ ಸಾಕು ಅನ್ಸುತ್ತೆ. ಈಗ ಬರೋಣ ಮೆನ್ಯೂ ಕಡೆಗೆ. ನಾವು ಏನೇನು ಆರ್ಡ್ರ್ ಮಾಡಿದ್ವಿ ಅಂತ ನೋಡೋಣ. ತವಾ ಫಿಶ್ ಫ್ರೈ ಆರ್ಡ್ರ್ ಮಾಡಿದ್ವಿ. ಆಮೇಲೆ chicken ghee roast, prawn fry ghee roast, ಮತ್ತು ಇನ್ನೇನು ನಾನು butter kulcha, mutton biryani, head fry ಅಂದರೆ ತಲೆ ಮಾಂಸದ ಫ್ರೈ ಸಖತ್ತಾಗಿತ್ತು, ಬೋಟಿ ಗೊಜ್ಜು ಸಖತ್ತಾಗಿತ್ತು.
ಬಂಗುಡೆ ಮೀನು ಬಲೆಗೆ ಬಿದ್ದಾಗ.
ಮತ್ತು ಇಲ್ಲಿ ನಾವು ತಂದೂರಿನ ಆರ್ಡ್ರ್ ಮಾಡ್ಕೊಂಡಿದ್ವಿ. ಮತ್ತು ಇಲ್ಲಿ ಚಾಪ್ಸ್ ಕೊಡ್ತಾರೆ, ಮಟನ್ ಚಾಪ್ಸ್ಗೆ ನಾನ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು, ಅದನ್ನು ಕೂಡ ಟ್ರೈ ಮಾಡಿದ್ವಿ. ಆಮೇಲೆ ಸಲಾಡ್ಗೂ ಇಲ್ಲಿ ಬಿಲ್ ತೊಗೊತಾರೆ. ಆಮೇಲೆ ಸಲಾಡ್ ಫ್ರೀ ಅಂತ ಅನ್ಕೋಬೇಡಿ, ಚೂರು ಚೂರು ಕೊಡ್ಬೋದು. ಒಂದು ಪ್ಲೇಟಲ್ಲಿ ತೊಗೊಂಡ್ವಿ ಅಂದರೆ ಅದು ಖಂಡಿತ ನಾವು ಪೇ ಮಾಡಿದ್ವಿ ಅಂತಲೇ ಅರ್ಥ. ತವಾ ಫಿಶ್ ಮಾತ್ರ ಸಖತ್ತಾಗಿತ್ತು. ಇದು ಬಂದು ಕಡಾಯಿ ಅಂತ ಅನ್ನೋದೇ ಕರಾವಳಿ ಸ್ಟೈಲ್ ಫುಡ್ಸ್ಗೆ ಫೇಮಸ್ ಅಂತೆ ಇದು.
ಅಕ್ಕ.
ಇದು ನೋಡಗೆ. ಇದು ಸಕ್ಕತ್ತಾಗಿ.
ದಿವ್ಯಾ ನಿನ್ ಕೈ ಎತ್ತದ್ ನೋಡ್ತಾನೆ ಅಣ್ಣ. ಭೂಮಿಕಕ್ಕ ಮೀನ್ ತಿನ್ನಲ್ಲ ತಿನ್ನಲ್ಲ ಅಂದ್ಬಿಟ್ಟು ತಿಂತದ್ ನೋಡು.
ಎಲ್ಲನೂ ತಿಂದಮೇಲೆ ಬಿಲ್ ಕೊಡೋ ಸರ್ದಿ ಅಂತೂ ನಮ್ಮದೇ ಆಗಿತ್ತು. ಯಾಕಂದರೆ ಪಾರ್ಟಿ ಕೊಡ್ತಾ ಇದ್ದೀವಿ ಶಿವನೇ. ಸೊ ಬಿಲ್ ಕೊಟ್ಟರು. ಆಮೇಲೆ ನಾವು ಹೋದ್ವಿ ಜ್ಯೂಸ್ ಅಂಗಡಿಗೆ. ಆ್ಯಕ್ಚುಲಿ ರೆಸ್ಟೋರೆಂಟಲ್ಲೇ ಜ್ಯೂಸ್ ಇತ್ತು, ಬಟ್ ನಮಗೆ ಮೊಜಿಟೋ ಗಿಜಿಟೋ ಎಲ್ಲ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ನಾವು ಬಂದ್ವಿ ಫ್ರೂಟ್ ಜ್ಯೂಸ್ ಅಂಗಡಿಗೆ. ಅಲ್ಲಿ ಬಂದು ಸೋಡಾ ತೊಗೊಂಡ್ವಿ, ಐಸ್ ಕ್ರೀಮ್ ತೊಗೊಂಡ್ವಿ, ಚೆನ್ನಾಗಿ ತಿನ್ಕೊಂಡು ಕುಡ್ಕೊಂಡು ಅಂಗಡಿ ಕಡೆ ವಾಪಸ್ ಆದ್ವಿ.
ಕುಡಿಯೋದು ಬಿಸಿ ಅಲ್ಲ ಅವ್ಳು.
ನೀವು ಸ್ವಲ್ಪ ಐಸ್ ಕ್ರೀಮ್ ಹಾಕ್ತೀನಿ, ನೋಡೋಣ ಹೆಂಗೆ.
ಎಲ್ಲ ಗುಂಡ ತರ್ಸು ನೋಡ, ನಾವೆಲ್ಲ ಸೋಡಾ ಕುಡಿತಾ ಇದೀವಿ, ಇವನೊಬ್ಬ ಮಾತ್ರ.
ಹ್ಞೂ. ಏನ್ನ ತುಟಿನ ಪೌಚ್ ಮಾಡಕ್ ಹೇಳಿಲ್ಲ ನಿನಗೆ, ತೋರ್ಸು ಒಂದು.
ನಗಸ್ರಿ ಆಂಟಿ, ನಿಮ್ದು ಮಾತಾಡಿದ್ದು
ಓನಮ್ಮ ಓನಮ್ಮ ಜುಲ್ಲ.
ರಾಗ ಹೇಳೋದು.
ಇಷ್ಟ
ಓ, ಎಷ್ಟೊಂದು ನಗಾಡ್ತಾನೆ.
ವಯಸ್ಸಂದಾಗೆ ವಯಸ್ಸಂದಾಗೆ. ಓ ಜುಲ್ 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 ಜುಲ್.
ಹಿಡಿಯೋಕ್ಕಾಗ್ತಿಲ್ಲ. ಹೆಗ್ನಾಗ್ತಾನೆ ನೋಡೆ.
ಆಂಟಿ ಮನೆಗೆ ಹೋದ್ಮೇಲೆ.
ಅಜೋ ಅಜೋ.
ಮುಗೀತ್ ಕತೆ. ಅಲ್ಲಿ ಮೆಟ್ಲು ಮೆಟ್ಲು ಹತ್ತ ಆಟ ಆಡ್ತಾನೆ.
ಓನು ಆಂಟಿ ಹೆಂಗು ಟೀಚರ್ ಬಂದ್ಬಿಡು ಬಂದ್ಬಿಡು. ಟೀಚರ್ ಮಾ ಬಾ ಬಾ ಟೀಚರ್ ಬಾ ನೀನು ಚುಚ್ಚು ಬಾ.
ಆಂಟಿ ABCD ಹೇಳ್ಕೊಡ್ತಾರೆ.
ಹಸಿಯಾರ
ಹ್ಞೂ
ABCD ಕಲಿಯಕ್ಕೆ ಹೋಗ್ತೀವಾ?
ಹ್ಞೂ
ABCD ಕಲಿಯಕ್ಕೆ ಹೋಗ್ತೀರಾ?
ನೋಡಿ, ಅವ್ನು ರೆಡಿ ಅಪ್ಪ, ಖುಷಿಯಾಗಿದ್ದಾನೆ ನಮ್ಮವ್ವು.
ಹ್ಞೂ
ಉಂಗೋರಿ ರೆಡಿ ಶಿವಗಾರಣಿ.
ಪಾಪಕ್ಕೆ ಬಂದು ನೋಡಿದ್ರೆ ಓನರ್ ಆಂಟಿ ಬಂದಿದ್ರು. ಅವ್ರ ಹತ್ರ ಸ್ವಲ್ಪ ಮಾತಾಡ್ಕೊಂಡು ಪಾಪು ಜೊತೆ ಆಟ ಆಡ್ತಿದ್ವಿ. Cycle, swimming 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 swimming.
Correct ಗುರು, ಬೆಡ್ಡೇ ತಂದ್ಬೋಣ.
ಹ್ಞೂ, ನಾನು ಅದನ್ನೇ ಹೇಳಿದ್ದು.
ಸುಮ್ಮನೆ ಬೆಡ್ಡೆ ಈಸಿ.
ಯಾಕೆ ಹೇಳ, ಅವನು ನಾಲ್ಕಲ್ಲಿ ಬಂದ್ರು ಉಲ್ಟಾಗಿ ಏಟ್ ಬೀಳಲ್ಲ.
ಸಿಂಗಲ್ ಬೆಡ್ ಸಾಕಾ?
ಸಿಂಗಲ್ ಬೆಡ್ ಅಲ್ಲ, ಒಂದ್ ಸ್ವಲ್ಪ ಡಬಲ್
ಎಷ್ಟು ಜಾಗ ನೋಡ್ಕೊ, ನಿನ್ನ ಜಾಗ ನೋಡಿದ್ರೆ ಐಡಿಯಾ ಬರುತ್ತೆ, ಐಡಿಯಾ ಬರುತ್ತೆ.
ವಿವೇಕ, ಇದು ಸಿಂಗಲ್ ಬೆಡ್ ಬರುತ್ತೆ ಅಷ್ಟೇ ತಾನೆ? ಲೇ ದಿವಾನ್ ಅಲ್ವಾ ಬೆಡ್?
ದಿವಾನ್ ಬೇಡ, ಬೇರೆ ಬೆಡ್ ಮಾತ್ರ ಸಾಕು.
ಬೆಡ್ ಮಾತ್ರ ಸಾಕು. ಹೌದು.
ಗುವಾ ಗು ಗು ಗುವಾ ಗು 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 ಗು.
ಹಾಂ, ಓ ಓ ಓಹ್ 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 ತನ್ ಓ ಇರು, ನಾನು ನಿನ್ನ ಹಿಡ್ಕೋಣ.
ಹಾ, ಅಲ್ಲವನಲ್ಲ ಅವನು. ವಿವೇಕ ಇದಾನಲ್ಲ.
ಓ ಓ ಆವ್ ಆವ್
ಕದ್ದೇವ್ರು ತಿನ್ಬೋದಕ್ಕ ಸ್ವೀಟು
ಆವ್ ಬಂಗಾರ, ಆವ್ ಬಂಗಾರ. ಕೂದಲು ಕಣೋ ಮಗನೇ. ಹಾಂ, ಅಮ್ಮ ಕೂದಲು ಹಿಡಿತೀನಿ ನೀನು.
ಇದೆ, ಇರಿ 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 ಇರಿ.
ಅಯ್ಯೋ ಎತ್ತೆ
ಸ್ವೀಟ್ ಕಣಿದೆ, ಕೈಯಲ್ಲಿಲ್ಲ, ಈಚೆಗೆ ಬಿಟ್ಟಿನಿ.
ಬಿಡೈತೆ.
ಲಕ್ಕಿ
ತಿನ್ಬಾರ್ದು ತಿನ್ಬಾರ್ದು ತಿನ್ಬಾರ್ದು.
ಅವ್ನು ಬಾಲಿ ಕುಂದ ಕೂದ್ ಬರ್ಕಂತಾನೆ, ಕೂದ್ ಬಾಡ್ಕಂತವನೆ, ಕೂದ್ ಬಾಡ್ಕಂತಾನೆ.
ಓ ಓ ಓ ಓ ಓ ಓ ಓ
ಈ ತರ ಎಲ್ಲ ನಾನು ನೋಡಿದ್ದೀನಿ ಬೇಜಾನು.
ಹ್ಮ್.
ಯಾಕೆ ಮಾಡ್ತಾ ಕಿತ್ತಾಕ ಕಿತ್ತಾಕ, ಹೋಗ್ಲಿ, ಕಿತ್ತಾಕ ಕಿತ್ತಾಕ ಕಿತ್ತಾಕ
ಬಿಡು, ಆಯ್ತು ಸಾಕು. ನೋವತ್ತೆ ಮಗನ, ಅದಕ್ಕೆ ಅಪ್ಪನ ಹಿಡ್ಕೊಂತ ಹೇಳಿದ್ದು. ನೀನು ನೋಡಿ ಖುಷಿ ಪಡ್ತಾನೆ. ಏ ನನ್ ಕೂದಲು.
ಬಿಡ ಬಿಡ ಬಿಡ, ಹೋಗ್ಲಿ ಹೋಗ್ಲಿ ಬಿಡ, ನಾನು ಮಾತಾಡ್ತೀನಿ ಬಿಡು ಬಿಡು
ಹಾಂ ಬಿಡು.
ಬಿಡು.
ಏಯ್, ಅಮ್ಮ ಕೂದಲ ಮೇಲೆ ದೌರ್ಜನ್ಯ ಮಾಡಬಾರ್ದು ಮಗನೇ. ಅಲ್ಲ ನಾಲ್ಗೆ.
ಹಾ ಹೇಳ, ಏನು ಹೇಳ, ಏನು ಹೇಳ, ಏನ್ ಹೇಳ, ಏನ್ ಹೇಳ, ಹ್ಞೂ ನೋಡಲ್ಲ.
ಅಬ್ಬೆ ಅಬ್ಬೆ ತಿಂಡಿ
ನೋಡಿ ಇವಾಗ ಬಾಯೆಲ್ಲ ಕಿತ್ತಿ.
ಅಪ್ಪ ನಿನ್ನ ಕೆನ್ನೆ ಮುದ್ದಾಡುವೆ ಕೆನ್ನೆ.
ಆನಲಕ ಗು
ಏ ಆಹಾ.
ಗ ಗ ಗ ಬು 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 ಗ ಆ
ಈ ಕಡೆ ಒಂದ್ಸಲ ನೋಡು ಶಿವ.
ಗು ಬು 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 ಆ
ಯಾರ್ದು ವಾಯ್ಸ್ ನೋಡ್ತೀವಿ ನೋಡ್ತಾ ನೋಡು.
ಬು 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 ಬು
ಹಗು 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 ಹಗುರಿಪ್ಪ.
ನಿಂದು ಕೂದಲು ಹಿಡಿತಾವನಾ?
ಹಗುರಿ ಬಾ, ಒಂದು ದಾಡಿ ಸಿಗ್ತಲ್ಲ ಅದಕ್ಕೆ ಸುಮ್ಮನೆ ಕರೆಯುತ್ತ ಹಗುರಿ.
ಹಾಂ, ಚೆನ್ನಾಗಿ ಅನ್ಸುತ್ತೆ ಅವನಿಗೆ ಕಚ್ಚ ಮುಚ್ಚ ಅಂತ. ಪರ್ದೆ ತಂದಾಗಬೇಕಲ್ಲ ಮಗ ನಾಡಕ್ಕೆ ನಿನಗೆ.
ತಾಕ್ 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 ತಾಕ್.
ಬು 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 ಬು.
ಹಾಗೂ ಹಾಂ
ಲಕೆ ಲಕೆ ಇಲ್ಲ
ಬುಬ್ಬು ಅವನು ತಿರ್ಬೇಕು ಇವಾಗ.
ತಿರ್ಬೇಕಂದ್ರೆ ತಿರ್ಗ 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 ತಿರ್ಗ.
ಲಕೆ ಬ ಬ ಬ ಬ ಬ.
ತಿರುಗ ತಿರುಗ ಏ ಏ.
ನಾನು ಯಾವಾಗಲೂ ಹೇಳೋ ಥರನೇ ಡೇನ ಅಂತೂ ಒಂದು ನಿಮಿಷನೂ ಬಿಡದಂಗೆ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಹೊರಗಡೆ ಹೋಗಿದ್ವಿ, ಫುಡ್ ತಿಂದ್ವಿ, ಹೊರಗಡೆ ವೆದರ್ನ ಎಂಜಾಯ್ ಮಾಡಿದ್ವಿ, ಶಾಪಿಗೆ ಬಂದಿರೋ ಅಟ್ಮಾಸ್ಫಿಯರ್ನ ಎಂಜಾಯ್ ಮಾಡಿದ್ವಿ, ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಬಂದವ್ರನ್ನೆಲ್ಲ ಚೆನ್ನಾಗಿ ಮಾತಾಡ್ಸಿದ್ವಿ. ಸೊ ಫೈನಲಿ ದಿನಾನ ಮುಗಿಸೋ ಟೈಮ್. ಸೊ ಅಂಗಡಿಯಿಂದ ಮನೆಗೆ ಓಡಬೇಕಿತ್ತು. ಸೊ ಲೆಕ್ಕ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಶಾಪ್ಗೊಂದು ದೃಷ್ಟಿ ಆರತಿನ ತೆಗೆದ್ಬಿಟ್ಟು ನಾವು ಮನೆ ಕಡೆ ಓಡೋಕ್ಕೆ ರೆಡಿ ಆಗ್ತಾಯಿದ್ವಿ. ಸೊ ಆಗ ಈ ಶಾಪ್ನ ಒಂದು ಸರೌಂಡಿಂಗ್ ವೀಡಿಯೋನ ತೊಗೊಂಡಿದ್ದೀನಿ, ಯಾಕಂದರೆ ನಮ್ಮ ಶಾಪ್ ಯಾವ ಥರ ಕಾಣಿಸ್ತಿದೆ ಅಂತ ಸ್ಟೇಟಸ್ಗೆ ಹಾಕೋಣ ಅಂತ. ಸೊ ಫೈನಲಿ ಸ್ಟೇಟಸ್ ಜೊತೆಗೆ ಯೂಟ್ಯೂಬ್ ಕೂಡ ಅಪ್ಲೋಡ್ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿದ್ದಿಲ್ಲ. ಸೊ ಫೈನಲಿ ಯೂಟ್ಯೂಬ್ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಎಷ್ಟು ಸ್ಟಾಕ್ ಇಟ್ಟಿದ್ದೀವಿ ಅಂತ ನಿಮಗೆ ನೋಡಿದ್ರೆ ಅನ್ನಿಸ್ಬೋದು. ಸೊ ನಾನಿಲ್ಲಿ ನಿಮ್ಗೊಂದು ಪ್ರಶ್ನೆ ಕೇಳೋಣ ಅಂತ ಅನ್ಕೋತೀನಿ. ನಮ್ಮ ಶಾಪ್ಗೆ ಎಷ್ಟು ಅಮೌಂಟು ಖರ್ಚಾಗಿರ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರು ಪರ್ಫೆಕ್ಟಾಗಿ ಗೆಸ್ ಮಾಡ್ತೀರಾ ಅಂತ ಇದ್ರೊಳಗೆ ಗೊತ್ತಾಗುತ್ತೆ. ಮತ್ತು ನನ್ನ ಚಾನಲ್ಗೆ ಯಾರಾದರೂ ನೀವು ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನನ್ನ ಚಾನಲ್ನ ಎಲ್ಲ ಹೊಸ ವೀಡಿಯೋಗಳಾಗಲಿ ಹಳೆ ವೀಡಿಯೋಗಳಾಗಲಿ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ಮತ್ತು ಪಾಪು ವೀಡಿಯೋಗಳನ್ನ ಹಾಕ್ತೀನಿ, ಬಟ್ ಅದು ತುಂಬ ಲೆಂತಿ ಆಗಿದೆ ಅಂತ ನಿಮಗೆ ಅನ್ನಿಸ್ಬೋದು. ಬಟ್ ನನಗೆ ಒಂದು ಮೆಮೊರಿ, ಅದನ್ನು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ಸೊ ಅದನ್ನು ಚಿಕ್ಕದು ಮಾಡೋಕ್ಕೆ ಇಷ್ಟ ಇಲ್ಲ. ಕೆಲವೊಮ್ಮೆ ಟ್ರಿಮ್ ಮಾಡಿದ್ದೀನಿ ಹೊರತು ಯಾವುದೇ ಥರ ಅದರಲ್ಲಿ ಚೇಂಜಸ್ ಮಾಡೋಕೆ ನನಗೆ ಇಷ್ಟ ಆಗೋದಿಲ್ಲ. ಸೊ ಫ್ಯೂಚರಲ್ಲಿ ಅದನ್ನು ನೋಡಿದಾಗ ಒಂದು ಗುಡ್ ವೈಬ್ ನನ್ನ ಹತ್ರ ಹಂಗೆ ಉಳ್ಕೊಳ್ಳುತ್ತೆ, ಆ ಮೆಮೊರಿ ನನಗೆ ಹಂಗೆ ಉಳ್ಕೊಳ್ಳಿ ಅಂತ ಅದನ್ನು ಲೆಂತಿಯಾಗಿ ಹಾಕಿದ್ದೀನಿ. ಅದು ನಿಮಗೆ ನೋಡೋಕೆ ಇಷ್ಟ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಇಷ್ಟ ಆಗಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತಲೇ ಕಮೆಂಟ್ ಮಾಡಿ, ಅದರಲ್ಲಿ ಏನು ತೊಂದರೆ ಇಲ್ಲ. ನಿಮಗೆ ನನ್ನ ಮನಸ್ಸಿನ ಮಾತನ್ನು ಶೇರ್ ಮಾಡ್ಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಗು ಆಗಿಂದ ಮುಂಚೆ ಯಾವುದೇ ಥರ ರಿಸ್ಟ್ರಿಕ್ಷನ್ ಇಲ್ಲ, ಇಲ್ಲ ನಮ್ಮ ಮನ್ಸಿಗೆ ನಾವೇ ರಿಸ್ಟ್ರಿಕ್ಷನ್ ಹಾಕ್ಕೊಂಡಿಲ್ಲ ಅಂತ ಅನಿಸುತ್ತೆ. ಬಟ್ ಮಗು ಆದಮೇಲೆ ಮಗುನ ಬಿಟ್ಟು ನಾನೇನಾದರೂ ಹೊರಗಡೆ ಜಾಬ್ ಮಾಡೋಣ ಅಂತಂದರೆ ಮನಸ್ಸಲ್ಲಿ ತುಂಬಾ ಗೊಂದಲ ಇದೆ. ಮಗು ಯಾರು ಫೀಡ್ ಮಾಡ್ತಾರೆ, ಯಾರು ನೋಡ್ಕೊತಾರೆ, ಮಗು ಬಿದ್ದುಬಿಟ್ರೆ, ಮಗು ನನ್ನಿಂದ ಅಟ್ಯಾಚ್ಮೆಂಟ್ ದೂರ ಆಗಿಬಿಟ್ರೆ ಅಂತೆಲ್ಲ. ಸೊ ಇದು ಎಲ್ಲರಿಗೂ ಈ ಥರನೇ ಅನಿಸುತ್ತೆ, ಇಲ್ಲ ನನಗೆ ಮಾತ್ರ ಈ ಥರ ಅನಿಸ್ತಿದೆಯಾ ನನಗಂತೂ ಖಂಡಿತ ಗೊತ್ತಿಲ್ಲ. ಸೊ ಇದೇ ಥರ ಶಿವುಗೂ ಅನ್ನಿಸ್ತಾ ಇರ್ಬೋದಾ, ಅದೂ ನನಗೆ ಗೊತ್ತಿಲ್ಲ. ಸೊ ಅವ್ರ ಮನಸ್ಸಲ್ಲಿರೋದನ್ನ ಅವ್ರನ್ನ ಹೇಳ್ಕೊಳಕ್ಕಾಗಲ್ಲ, ನನ್ನ ಮನಸ್ಸಲ್ಲಿ ಬಂದಿರೋ ಡೌಟ್ಸ್ನ ನಾನು ಹೇಳ್ಕೊಳಕ್ಕಾಗೋದಿಲ್ಲ. ಸೊ ಯಾವುದು ನಿಜ, ಯಾವುದು ಸರಿ, ಇಲ್ಲ ಯಾವುದು ತಪ್ಪು ಅಂತ ನನಗೆ ಅರ್ಥ ಆಗ್ತಿಲ್ಲ. ನಿಮ್ಮ ಮನಸ್ಸಲ್ಲೂ ಈ ಥರ ಎಲ್ಲ ಗೊಂದಲಗಳಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲ ನಾನು ಅನ್ಕೊತಾ ಇರೋದು ಸರಿನಾ ಅಂತಲೂ ತಿಳಿಸಿ. ಸೊ ಇಷ್ಟು ಹೇಳ್ತಾ ನಾನು ವೀಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. Bye bye, take care.